ಸಪೋರ್ಟ್ ಮಾಡಿದ್ವಿ ಇಲ್ಲಿ ಜಗದೀಶ್ ಶೆಟ್ಟ್ರಿ ಸಪೋರ್ಟ್ ಮಾಡಿದ್ವಿ ಎರಡು ಸೀಟ್ ಗೆದ್ದಾಗ ನಾವು ಭಾಳ ಒಂದು ಸಂತೋಷ ಆಗಿದೆ ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರ ಬಲಿಷ್ಠ ಅನ್ನುವಂಥದ್ದು ಕೂಡ ಆಯ್ತಾ ಇಲ್ಲ ನೋಡಿ ಜನ ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತೀವಿ ನಾವು ಜನರ ಆಶೀರ್ವಾದ ನಾವು ಇಷ್ಟು ಮೇ ಮೇಲಕ್ಕೆ ಬರೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ ಜನರ ಆಶೀರ್ವಾದ ದೇವರ ಆಶೀರ್ವಾದಕ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇದ್ದಾವೆ ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರದಲ್ಲಿರುದ ಸರ್ ಬೆಂಬಲ ಇರಲ್ಲ ಅದಕ್ಕಾಗಿ ಜನ ಮತ ನಮ್ಗೆ ಗೊತ್ತಾಯ್ತು ಅದಕ್ಕಾಗಿ ಪ್ರಿಯಾಂಕ ಅವರು ಒಂದು ಲಕ್ಷ ಮತ ಅಂತ ಗೆದ್ದಿದ್ದಾರೆ ಇಲ್ಲ ಅಲ್ಲಿ ನೋಡ್ತಾರ ಮಂತ್ರಿ ಅವ್ರು ನೋಡ್ರ ಯಾಕೆ ಮೈನಸ್ ಆಗಿದೆ ಅವ್ರು ಏನು ಕಾರ್ಯಕರ್ತದ ಏನು ಸಂಪರ್ಕ ಏನಾಯ್ತು ನೋಡು ಅವ್ರು ನೋಡಿ ವಿಚಾರ ಮಾಡ್ತಾರೆ ಮುಂದಿನ ದಿನದಲ್ಲಿ ಅಲ್ಲಿ ಇಪ್ಪತ್ತು ಸಾವಿರ ಲೀಡ್ ಆಗಬೇಕಾಯ್ತಲ್ಲ ಯಾಕೆ ಹಿಂಗೆ ಅದ್ಯಾಕೆ ಕಳೆದ ಬಾರಿ ಅವ್ರು ಎಪ್ಪತ್ತೈದು ಸಾವಿರ ಲೀಡ್ ಆಗಿದ್ರು ಸ್ವಲ್ಪ ಏನೋ ಇದು ಎಮ್ ಪಿ ಇಲೆಕ್ಷನ್ ಒಂದು ಇಪ್ಪತ್ತೈದು ಲೀಡ್ ಆಗ್ಬೋದು ಅದು ಆಗಿಲ್ಲ ಅದು ಯಾರು ಏನು ಕಾರಣ ಮುಂದಿನದಿಲ್ಲ ಇಲ್ಲ ಬರೋದಿಲ್ಲ ನೋಡಿ ಅವ್ರಿಗೆ ಅಂಥ ಜನ ಗಂಟು ಬಿದ್ದಿದ್ರಿ ಇಲ್ಲಿ ಗೋಟಾಕದಲ್ಲಿ ಮತ್ತು ಅವ್ರ ಪಾಪ ಹೇಳಿದಾಗ ಮತ್ತು ಅವ್ರು ಹೇಳಿರ್ಬೇಕು ಅದೇನು ಆ ಥರ ಆಗೋದಿಲ್ಲ ಯಾಕೆ ಇಲೆಕ್ಷನ್ಗೆ ಒಂದು ಬರ್ತಾರವ್ರೆ ನಮ್ಮ ವಿರುದ್ಧ ಒಂದು ಟೀಮ್ ಇದೆ ಅವ್ರು ಬರ್ತಾರೋ ಬಂದು ಮತ್ತೆ ಹೇಳಿ ಹೋಗಿ ಅವರು ಮತ್ತು ಅವ್ರದ್ದು ಪೆನ್ ಅವ್ರದ್ದು ಹಾಳಿ ಬರೆದು ಕೊಡೋರು ಅವರ ಇಲ್ಲ ಗೋಕಾಕು ಅರ್ಬಾವಿನೈತಿ ರಮೇಶ್ ಜಾರಕೊಳಿ ಬಾಲ್ಚಂದ್ರ ಜಾರಕಿ ಅತ್ತು ಮತ್ತು ಪಕ್ಷಿಕ ಅವ್ರಿಗೆ ಜನ ಬೆಂಬಲ ಮೊದಲಿಂದ ಇದೆ ಆದ್ರೆ ಅದೇನು ಚೇಂಜಸ್ ಆಗೋದಿಲ್ಲ ನಾಲ್ಕು ಇರಲಿ ಯಾರು ಎಂಟು ದಿನ ಇದ್ರು ಜನ ಈ ಶಾಸಕರ ಪರವಾಗಿ ಮತ ಹಾಕ್ತಾರೆ ಇಲ್ಲಿ ಇಲ್ಲೇ ಇದ್ಕೊಂಡು ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬಯುವಂಥ ಕೆಲಸ ಕೂಡ ಮಾಡಿದ್ರು ಅಂದ್ರೆ ಬೇದಕ್ಕೆ ಜನ ಉತ್ತರ ಕೊಟ್ಟಿದಾರಲ್ಲ ಅದಕ್ಕೆ ನಾವು ಏನು ಜಾಸ್ತಿ ಹೇಳ ಇವ್ರನ್ನೂ ಬೀದು ಸೆಟ್ಟರ್ನು ಬೇದಕ ಜನ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಅವರು ತಿಳ್ಕೊಬೇಕು ಮುಂದಿನ ಅಲ್ಲಿ ಬೀಗರದ ವೋಟ್ ಹಾಕ್ಬೇಕಲ್ರಿ ಬೀಗರು ವೋಟ್ ಹಾಕಕ್ಕೆ ಬರೋದಿಲ್ಲ ಇಲ್ಲಿ ಜನ ಓಟ ಹಾಕ್ತಾರಲ್ಲ ಮತದಾರ ರೋಟ್ ಹಾಕೋಕಾ ಕ್ಷೇತ್ರ ಅರಬಾ ಕ್ಷೇತ್ರ ಬೆಳಗಾವಿ ಕ್ಷೇತ್ರ ಜನ ವೋಟ್ ಹಾಕ್ಬೇಕು ಬೀಗರ್ ಬಂದು ಏನು ಮಾಡೋದು ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನು ನಿರ್ಧಾರ ಮಾಡುತ್ತೆ ಯಾರು ಅವ್ರನ್ನ ಬೇಕಂತಾರೆ ಅವ್ರು ಗೆಲ್ಲುತ್ತಾರೆ ಯಾರು ಅಂತಾರೆ ಅವ್ರನ್ನ ಸೋಲಿಸ್ತಾರೆ ಜೊತೆಗೆ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಏನ್ ಸರ್ ಹಿಂದಿನ ಗುಂಪು ಏನು ಜನರಿಗೆ ನಮಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ ಅದಕ್ಕಾಗಿ ಅವ್ರದ್ದೆಲ್ಲ ಕಾರ್ಯಕರ್ತರದ್ದು ಜನರ ವಿಶ್ವಾಸ ಒಂದು ಪ್ರೀತಿ ಯಾಕಂದ್ರೆ ಸಹೋದರು ಎಲ್ಲ ಜನರಿಗೆ ಸ್ಪಂದಿಸ್ತಾರೋ ಜನರಿಗೆ ಕೆಲಸ ಒಂದು ಅಭಿಮಾನ ಇರೋದಂದ್ರೆ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮಾತಾಡ್ತಾರೋ ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅದಕ್ಕೆ ಬೆಂಬಲನೂ ಕೊಡ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಮತ್ತು ತರ ಇದೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅದು ಇರೋದು ಬೆಂಗಳೂರು ಗ್ರಾಮೀಣ ನಾವು ಇರೋದು ಬೆಳಗಾವಿ ಜಿಲ್ಲೆ ಅದ್ರ ಬಗ್ಗೆ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಿರೀಕ್ಷೆ ನಿರೀಕ್ಷ ಇನ್ನೂ ಐವತ್ತು ಸಾವಿರ ಲೀಡ್ ಜಾಸ್ತಿ ಆಗ್ಬೇಕು ಒಂದ್ ಲಕ್ಷ ಐವತ್ತು ಸಾವಿರ ಲೀಡ್ ಇಡದ್ ನಾವು ಐವತ್ತು ಸಾವಿರ ಮತ್ತೆ ಕಡಿಮೆ ಆಯ್ತು ಅಷ್ಟು ಸ್ವಲ್ಪ ಅಲ್ಲಿ ಆತನಿ ಸ್ವಲ್ಪ ಈ ಕಡೆ ರಾಯಬಾಗು ಸ್ವಲ್ಪ ಕುಡಿಕೇರಿ ಈ ಥರ ಒಂದು ಮೂವತ್ತ್ನಾಲ್ಕು ಸಾವಿರ ಕಡಿಮೆ ಆಯ್ತು ಐವತ್ತು ಸಾವಿರ ಕಡಿಮೆ ಆಯ್ತು ಗೆಲುವು ಅವ್ರಿಗೆ ಸಿದ್ಧ ಐತೆ ನಿಮ್ಮ ಮನೆಯಿಂದ ಒಬ್ರು ಹೆಣ್ಣು ಮಗಳು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ತಾವು ರಾಜಕಾರಣ ಮಾಡ್ಕೊತ ಬಂದಿದ್ರಿ ಎಲ್ಲ ಅಂತಂ ರಾಜಕಾರಣ ಮಾಡ್ತಾ ಇದ್ರಿ ಆದ್ರೆ ಫಸ್ಟ್ ಟೈಮ್ ಯಾಕಂದ್ರೆ ಪ್ರಚಾರಕ್ಕೂ ಸಹ ಹೆಣ್ಮಕ್ಳು ಬರಲ್ಲ ಎಲ್ಲಿ ಹೆಣ್ಮಕ್ಳು ಸರ್ ಫಸ್ಟ್ ಟೈಮ್ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದಾರೆ ನಿಮ್ಮ ಎರಡನೇ ತಲೆಮಾರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ ಏನ್ ಹೇಳ್ಬೈಸ್ತೀರಿ ಅವ್ರಿಗೆ ಏನ್ ಶುಭ ಹಾರೈಕೆ ಮಾಡ್ತೀರಿ ಅಂತ ಇಲ್ಲ ಪ್ರಿಯಾಂಕಾ ಆಯ್ತು ರಾಹುಲ್ ಆಯ್ತು ಈಗಾಗ್ಲಿ ಅಕ್ಕಮಡಿ ಕ್ಷೇತ್ರ ಮತ್ತೆ ಜಿಲ್ಲೆ ತುಂಬಾ ಎಲ್ಲ ಅವ್ರು ಸತೀಶ್ ಅವ್ರ ತಂದೆಯವ್ರ ಜೊತೆ ಎಲ್ಲ ಅವರು ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಅನುಭವ ಇದೆ ಎಮ್ಕಮ್ಯಾಂಡಿ ಕ್ಷೇತ್ರದಲ್ಲಿ ಅವರೇ ಜಾಸ್ತಿ ಹೋಗಿ ಏನೇ ಇದ್ರು ಕಾರ್ಯಕ್ರ ಸ್ಪಂದೆ ಅನ್ನೋದು ಕೆಲಸ ಮಾಡೋದು ಹಿಂಗಾದ್ರೆ ಪ್ರಿಯಾಂಕಾ ಮತ್ತು ಒಳ್ಳೆ ಕೆಲಸನೂ ಮಾಡ್ತಾರೋ ಮುಂದೆ ಒಂದು ಈಗ ಎಂಪಿ ಪಿ ಆದಮೇಲೆ ಚಿಕ್ಕೋಡಿ ಭಾಗ ಎಲ್ಲ ಜನರ ಸ್ಪಂದಿಸಿ ಅವರು ಹೆಚ್ಚಿ ಹೆಚ್ಚಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಈಗ ಒಂದು ಲಕ್ಷ ಮೂರು ಲಕ್ಷ ಅವ್ರು ಯಾಕೆ ರಾಹುಲ್ ಆಗಲಿ ಪ್ರಿಯಾಂಕ ಜನರ ಜೊತೆ ಸಂಪರ್ಕ ಅವ್ರು ಚೆನ್ನಾಗಿದೆ ಯಾಕಂದ್ರೆ ಮನ್ನಿ ಎಮ್ಕಂಬಿ ಕ್ಷೇತ್ರ ಆಗೋದು ಎಮ್ ಎಲ್ ಎ ಕ್ಷೇತ್ರ ಇರೋದ್ರಿಂದ ಆ ಸಂಪರ್ಕ ಜಾಸ್ತಿ ಆಗ್ತೈತಿ ಮತ್ತು ಅವ್ರು ಒಮ್ಮೆ ಡೈರೆಕ್ಟ್ ಹೋಗಿ ಎಂ ಪಿ ಎಲೆಕ್ಷನ್ ಇತ್ತಿಲ್ಲ ಈಗ ಒಂದು ಐದಾರು ವರ್ಷದಿಂದ ಅವರು ಕಾರ್ಯಕರ್ತ ಕೆಲಸ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾವುದೋ ಒಂದು ಫಂಕ್ಷನ್ ಇರಬೇಕು ಯಾವುದೋ ಒಂದು ಮಹಿಳಾ ಕಾರ್ಯಕ್ರಮ ಇರಬೇಕು ಅವ್ರು ಹೋಗಿ ಬರೋದ್ರಿಂದ ಜನರ ಸಂಪರ್ಕ ಇದಾಗ್ತದೆ ಒಮ್ಮೆನೊಮ್ಮೆ ಅವ್ರು ಬಂದು ನಿತ್ತರ ಜನ ಮ ಮತ ಹಾಕೋದಿಲ್ಲ ಹಿಂಗಾಗಿ ಜನರ ಜೊತೆ ಅವ್ರಿಗೆ ಸಂಪರ್ಕ ಆಗೋದ್ರಿಂದ ಪ್ರಿಯಾಂಕ ಅವ್ರು ಗೆಲ್ತಾರು ಮತ್ತು ಅವ್ರು ಮುಂದಿನ ಈಗ ಎಂ ಪಿ ಆದಮೇಲೆ ಒಳ್ಳೆ ಕೆಲಸ ಮಾಡ್ತಾರೆ ನಾವು ಎಂಟು ಕ್ಷೇತ್ರದಲ್ಲೇ ನಮ್ದೊಂದು ನಿರೀಕ್ಷೆ ಇದೆ ಬೆಳಗಾವಿ ಲೋಕಸಭೆಯಲ್ಲಿ ಲಕ್ಷ್ಮೀಕರ್ ನೋಡಿರಿ ಇಲೆಕ್ಷನ್ ಐದು ವರ್ಷಗೊಂಬಿರೋದಿಲ್ಲ ಅವ್ರು ಒಳ್ಳೆ ಕೆಲಸ ಮಾಡಿದ ಜನ ಅವ್ರಿಗೆ ಹೋಗಿ ನಾವು ಒಳಗೆ ನಮಗೆ ಆಗ್ತಾರೆ ಹಾಂ ಅದೇ ಸೇಡ್ ಅಂತ ಇರೋದಿಲ್ಲ ಯಾಕೆ ಐದು ವರ್ಷಗೊಂಬ ರಿನ್ವಲ್ ಆಗಬೇಕು ನಾವೇನಪ್ಪ ಇಪ್ಪತ್ತು ವರ್ಷ ಇರಾಗ್ಬಾರ್ದಿಲ್ಲ ಈಗ ಮುಂದಿನ ನಾಲ್ಕು ವರ್ಷ ಎಮ್ ಎಲ್ ಎ ಬರೋದಾನೆ ನಾವು ಒಳ್ಳೆಯ ಕೆಲಸ ಮಾಡಿದ್ರೆ ಜನನು ಮತ ಹಾಕ್ತಾರೆ ಇಲ್ಲ ಈ ಸೇಡ ಅಡ್ರೆಸ್ ಇಲ್ಲ ಅಂತೇಳಿ ಇಲ್ಲ ನೋಡ್ರಿ ಕಳೆದ ಮೂವತ್ತು ನಾಲ್ಕು ವರ್ಷ ಅವರು ಶಾಸಕ ಇದ್ದವರು ಮುಖ್ಯಮಂತ್ರಿ ಆಗಿದ್ದವರು ವಿರೋಧ ಪಕ್ಷ ನಾಯಕರು ಸ್ಪೀಕರ್ ಆಗಿದ್ದವರು ಅವರು ಹಿರಿಯರಿದ್ದಾರೆ ಅವ್ರ ಬಗ್ಗೆ ಅಗೌರವಾಗಿ ಮಾತಾಡಿದ್ರಿಂದ ಈ ಥರ ಆಗಿದೆ ಯಾಕಂದ್ರೆ ಶಟ್ರು ಒಂದು ಒಳ್ಳೆಯವರು ಸೌಮ್ಯ ಸ್ವಭಾವದವರು ಅದಕ್ಕೆ ಜನ ಬೆಳಗಾವ್ ಗ್ರಾಮೀಣ ಆಗಲಿ ಸೌತ್ ಆಗಲಿ ನಾರ್ತ್ ಆಗಲಿ ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ ಒಳ್ಳೆಯವ್ರದಾರ ಶೆಟ್ರು ಅಂತ ಹೇಳಿ ನಾವು ಪಕ್ಷೇತರ ಅಲ್ಲಿ ಪ್ರಿಯಾಂಕಾಗ ಸಪೋರ್ಟ್ ಷಟ್ರ್ ಸಪೋರ್ಟ್ ಒಂದೇ ಪಕ್ಷದಾಗ ಆಗುವಾಗ ಒಂದೇ ಕಡೆ ಕುಂಡ್ಬೇಕಾಗುತ್ತೆ ಪಕ್ಷೇತರಾಗೇ ಇರುವ ಮುಂದಿನ ಬಾರಿ ಎಮ್ ಎಲ್ ಸಿ ಪಕ್ಷೇತರ ಸ್ಪರ್ಧೆ ಮಾಡೋರು ಪಕ್ಷ ನಾವು ಇಂಡಿಪೆಂಡೆಂಗಿರ್ತಿವಿ ಆರಾಮಾಗಿರ್ತಾವ ಈ ಪಕ್ಷ ಅಲ್ಲಿ ಹೋಗು ಇಲ್ಲಿ ಹೋಗು ಅದು ಮಾಡಿ ಗೋಕಾಕ್ಷಿ ಏ ಸಿದ್ದರಾಮಯ್ಯ ಖರ್ಗೆ ಸರ್ ಅವ್ರು ನಮ್ ಗುರುಗಳ ಅದ್ ಹೆಂಗ್ ಬಿಡಾಕ್ ಬರ್ತಾರೆ ಸರ್ಕಾರ ಬೀಳುತ್ತೆ ಜೋರ್ ಮಟ್ಟದಲ್ಲಿ ಚರ್ಚೆಗಳು ನಾಯಕರು ಹೇಳಿಕೆಗಳು ಬರ್ತಾರೆ ಸರ್ಕಾರ ಏನ್ ಸಿದ್ದರಾಮಯ್ಯ ಗಟ್ಟಾಗಿ ಅವ್ರ ಐದು ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಬೀಳುವ ಲಕ್ಷ ನಮ್ಗೆ ಕಾಣ್ತಲ್ಲ ಮಳೆ ಬೀಳ್ಬಹುದು ಸರ್ಕಾರ ಮಳೆ ಬೇಕಾದ್ರೆ ಬೀಳ್ಬೋದು ಜೂನ್ ಸ್ಟಾರ್ಟ್ ಆಯ್ತಲ್ಲ ಹಾಗೆ ಆ ತರ ಏನಿಲ್ಲ ಇಲ್ಲ ಅವ್ರು ಸುಮ್ಮನೆ ಅಪ್ಪಪಂಚ ಮಾತವ್ರು ಸಿದ್ದರಾಮಯ್ಯ ಸರ್ ಬಹಳ ಒಳ್ಳೆ ಸಂಬಂಧ ಇದೆ ಯಾರು ಅದನ್ನ ಇದನ್ನ ಮಾಡಲಿಕ್ಕೆ ಅಂತ ಮುಖ್ಯಮಂತ್ರಿ ಸುಬ್ರಾಮ್ಯ ರಾಯ್ ದೋಷ ಇರೋರನ್ನ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋರಲ್ಲಿ ತಾವು ಒಬ್ರು ಅನ್ನೋಂಗ ಆಗಲಿ ಅದು ಕರಿದವ್ರು ಆಗಲಿ ಯಾರು ಬೇಕಾದ್ರು ಆಗಲಿ ಈಗ ಇಂಡಿಯಾ ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ ಸರ್ಕಸ್ ನಡೀತಾ ಇದೆ ಅಂಥ ಸಂದರ್ಭದಲ್ಲಿ ಕರ್ನಾಟಕದವರು ತಮ್ಮ ಗುರುಗಳು ನಾವು ಏನಕ್ಕೆ ಆದ್ರೆ ದೇವ್ರು ನೋಡಿ ಅವರು ಪಾಪ ಎಷ್ಟು ನಲ್ವತ್ತು ವರ್ಷ ದಿವಸ ಅಂದ್ರೆ ರಾಜಕಾರ ಮಾಡ್ಕೊಂಡು ಬಂದರು ಅವ್ರದ್ದು ನಶೀಬ್ದಲ್ಲಿ ಬರ್ದಿದ್ರೆ ಆಗ್ಬೋದು

ಈ ಪಿಡಬ್ಲ್ಯೂ ಮಿನಿಸ್ಟರ್ ಆಗೋದಂದ್ರೆ ರಾಜ್ಯದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದೇ ತರ ಆಗ್ಬೋದು ಆಗ್ಲಿಲ್ಲ ಮತ್ತೆ ಆದ್ರೆ ಮತ್ತೆ ಯಾರು ಬರೋ ಅಂತ ಮತ್ತೆ ಒಳ್ಳೇದನ್ನ ಆಗುತ್ತೆ